ಬಡವರ ಕೈ ಸೇರಿದ ಬೈಕ್, ಬಂಗಾರ ಬೆಲೆ ಬಾಳುವ ವಸ್ತುಗಳು. ದೀಪಾವಳಿ ಹಬ್ಬದ ಪ್ರಯುಕ್ತ ಲಕ್ಕಿ ಡ್ರಾ ಕೂಪನ್ ವ್ಯವಸ್ಥೆಯನ್ನ ಕಲ್ಪಿಸಿದಂತಹ ಹೆಸರಾಂತ ಅನಂತಪುರ ಗ್ರಾಮದ ಬಿರಾದರ್ ಕಲೆಕ್ಷನ್ನಲ್ಲಿ ಇಂದು ಲಕ್ಕಿ ಡ್ರಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಲಕ್ಕಿ ಡ್ರಾದಲ್ಲಿ ಸುಮಾರು ಹನ್ನೊಂದು ಬಹುಮಾನಗಳನ್ನ ನೀಡಿದ ಅನಂತಪುರ ಗ್ರಾಮದ ಬಿರಾದರ್ ಕಲೆಕ್ಷನ್ ಬಂಗಾರ, ಬೈಕ್, ಫ್ರಿಜ್, ಮಿಕ್ಸಿ, ಗ್ಯಾಸ್ ಸೇರಿದಂತೆ ಹಲವು ಬೆಲೆ ಬಾಳುವ ವಸ್ತುಗಳನ್ನ ಬಹುಮಾನವಾಗಿ ವಿತರಿಸಲಾಯಿತು. ಲಕ್ಕಿ ಡ್ರಾ ಆಯ್ಕೆ ಪ್ರಕ್ರಿಯೆಯಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ವಿವೇಕಾನಂದ ಶ್ರೀ ಗುಣದಾಳ ಮಠ ಅವರು ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಹನ್ನೊಂದು ಬಹುಮಾನಗಳನ್ನ ಘೋಷಣೆ ಮಾಡಲಾಯಿತು. ಅದರಲ್ಲಿ ಮೊದಲ ಬಹುಮಾನ ಬೈಕ್, ರವಸಾಬಗೌಡ ಪಾಟೀಲ, ದ್ವಿತೀಯ ಇಪ್ಪತ್ತೈದು ಗ್ರಾಂ ಬಂಗಾರ, ಮುರುಗೇಶ್ ಬಸಯ್ಯ ಮಠಪತಿ, ಫ್ರಿಜ್ ಶ್ರೀಮಂತ ಅಳ್ಳಿಕಟ್ಟಿಯವರು ಬಹುಮಾನವನ್ನ ಗೆದ್ದಿದ್ದಾರೆ. ಆಕರ್ಷಕ ಬಟ್ಟೆಗಳೊಂದಿಗೆ ಗ್ರಾಹಕರಿಗೆ ಉತ್ತಮ ವೇದಿಕೆ ಹಾಗೂ ಧಾರ್ಮಿಕ ಕಾರ್ಯಗಳಲ್ಲೂ ಕೂಡ ಕೈ ಜೋಡಿಸಿದ ಬಿರಾದರ್ ಕಲೆಕ್ಷನ್ ಬಗ್ಗೆ ಗ್ರಾಹಕರ ಮಾತಾಗಿತ್ತು.
ಅನ್ಸತ್ರಿ. ಮತ್ತ ಅಥಣಿಗೆ ಹೋಗ್ಬೇಕಾಗತ್ತಾರ ಅರ್ಬಿ ತರ್ಲಕ್ರಿ. ಮತ್ತೆ ಇಲ್ಲೇ ಸೊಯ್ ಸಿಗ್ತಾವ ಅಂತೇಳಿ ಇಲ್ಲೇ ಬರ್ತೈತ್ರಿ. ಅರ್ಬಿನೂ ಚಲೋ ಸಿಗ್ತಾವ್ರಿ, ಮತ್ತೆ ಯೋಗ್ಯ ದರಾನು ಸಿಗ್ತೈತ್ರಿ. ಮತ್ತ ಅನುಕೂಲನ ಆಗೈತ್ರಿ ಇಲ್ಲಿದ ಇಲ್ಲೇ ಸಮೀಪದ. ಇಲ್ಲಿ ಎಲ್ಲಾ ತರ ಸಿಗ್ತಾವ್ರಿ, ಮದ್ವೆ ಸಿಗ್ತಾವ್ರಿ, ಎಲ್ಲಾನು ಸಿಗ್ತಾವ್ರಿ, ಎಲ್ಲಾ ಸಿಗ್ತಾವ್ರಿ, ಏನ್ ತೊಂದ್ರೆ ಇಲ್ಲ.
ಎ ಟು ಜೆಡ್ ಎಲ್ಲ ಏನು ತೊಂದರೆ
ಅಂದ್ರ ರೀ ಅಲ್ಲಿ ಅಥಣಿಗೆ ಅಂದ್ರ ರೀ ಇಲ್ಲಿ ಸೊಯ್ ಸಿಗ್ತಾವ, ಇಲ್ಲಿ ಬರ್ತೀವ್ರಿ. ಕಮ್ಮಿ ರೇಟ್ ಆಕದ್ರಿ ಇಲ್ರಿ. ಮತ್ತ್ ಹೋಗೋದು ಬರೋದು ನಮ್ಗೆ ಅನುಕೂಲ ಆಕತ್ರಿ. ಈಗ ಬರೋದು ಒಂದ್ ವರ್ಷದಿಂದ ಬರತ್ತೇವ್ರಿ.
ಒಟ್ಟು ಅದ ಹಿಡ್ಕೊಂಡ್ ಬರ್ತೀರಿ.
ಹ್ಞೂ ಬರತ್ತೇವ್ರಿ. ಆ ಥರ ಅನುಕೂಲ ಐತ್ರಿ, ಯಾರ ತೊಂದ್ರೆ ಏನಿಲ್ರಿ, ಎಲ್ಲಾ ತರ ವ್ಯವಸ್ಥೆ ಐತ್ರಿ, ಕೊಡ್ತಾರ್ರಿ.
ಹಾಂ, ನಿಮ್ಮ ಹೆಸರು?
ವಸಂತ್ ತಳವಾರ್.
ನಾಗ್ನೂರ್.
ನಾನು ಭಕ್ತಿ.
ಹಾಂ, ಪಿ ಎ ನಾಗ್ನೂರ್.
ಎಷ್ಟು ವರ್ಷ ಆಯ್ತು?
ಈಗ ಒಂದು ವರ್ಷ ಆಯ್ತು ರೀ.
ಒಂದು ವರ್ಷ.
ಹಾಂ,
ಏನು ಅನಿಸುತ್ತೆ ಬಟ್ಟೆ?
ಬಟ್ಟೆ ಬಗ್ಗೆ ಒಳ್ಳೆ ಅಭಿಪ್ರಾಯ ಐತ್ರಿ. ಅಭಿಪ್ರಾಯ ಐತ್ರಿ. ಬಟ್ಟೆ ಚಲೋ ಬಟ್ಟೆ. ಹಾಂ, ಎಲ್ಲ ಥರ ಸಿಗ್ತಾವೆ.
ಹಾಂ,
ಮದ್ವೆ ಕಾರ್ಯಕ್ರಮ ಎಲ್ಲ ಬಟ್ಟೆ ಸಿಗ್ತಾವೆ.
ತರ್ತಿದ್ರಿ?
ಹತ್ತನಿಂದ ತರ್ತಿದ್ವಿ. ಹಾಂ, ಅಂದ್ರೆ ನಮ್ಗೆ ಇಲ್ಲೇ ಸಮೀಪ ಆಗೈತ್ರಿ, ಎಲ್ಲ ಅನುಕೂಲ ಐತಿ.
ಈಗ ಹೆಂಗೆ ವ್ಯವಸ್ಥೆ? ಹಾಂ,
ಅವಾಗ ದೂರ ಹೋಗ್ಬೇಕಾಕೈತ್ರಿ ಬಟ್ಟೆ ತರ್ಬೇಕಾದ್ರೆ.
ಹಾಂ, ಈಗ
ಏ ಡಿಫ್ರೆನ್ಸ್ ಅನ್ಸುತ್ತೆ, ಅದು ದೂರ ಹೋಗ್ಬೇಕಾಕತ್ರಿ, ಅಲ್ಲಿ ಹೋಗ್ಬೇಕು, ಅತ್ನಿ ಹೋಗ್ಬೇಕು ಇಲ್ರಿ. ಎಲ್ಲಾ ಕಡೆ ಇಲ್ಲಿ ಅನುಕೂಲ ಐತ್ರಿ, ಎಲ್ಲಾ ತರ ಬಟ್ಟೆ ಚಲೋ ಬಟ್ಟೆ ಸಿಗ್ತಾವ.
ನಿಮ್ಮ ಹೆಸರು?
ಜಯಶ್ರೀ.
ನಮ್ಮ ಗುಣದಾಳದಿಂದ ಅಥಣಿಗೆ ಬರೋದು ಒಂದ, ಅಥಣಿಯಿಂದ ಹೊರ ಕಡೆ ಅಥಣಿ ಪಾಸ್ ಆಗಿ ನಮ್ಮ ಅನಂತಪುರ ಬರೋದು ಒಂದೇ ಆಗ್ಬಿಟ್ಟದೆ ನಮ್ದು. ಅಷ್ಟೇ ಸ್ವಲ್ಪ ಅಲ್ಲಿ ತಡ ಆಗಿರೋ ಕಾರಣಕ್ಕೋಸ್ಕರವಾಗಿ ಸ್ವಲ್ಪ ಸಮಯ ವಿಳಂಬ ಆಗಿದೆ. ಬಹಳಷ್ಟು ಖುಷಿ ತರುವಂತ ವಿಚಾರ ಅಂತಂದ್ರೆ, ಬಹಳಷ್ಟು ಅಂಗಡಿಗಳನ್ನು ನೋಡ್ತೀವಿ. ಬಂದ ತಕ್ಷಣ ಕೇಳಿದೆ, ಕೇವಲ ಒಂದೇ ವರ್ಷ ಆಯಿತು ಅಂಗಡಿ ಸ್ಥಾಪನೆಯಾಗಿ.
ಅಂಗಡಿ ಸ್ಥಾಪನೆ ಆಗಿ ಒಂದು ವರ್ಷ ಆಯಿತು, ಮತ್ತೆ ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡ್ತೀರಿ ಹೆಂಗ ಅಂತ ತಿಳ್ಕೊಂಡು ಕೇಳಿದೆ. ಇದು ಮೊದಲನೇ ವರ್ಷ ಈ ಕಾರ್ಯಕ್ರಮ ಮಾಡಾಕತ್ತೀವಿ ರಜಾರ. ಬಹಳ ವಿಶೇಷವಾಗಿ ಯಾಕಪ್ಪ ಹಿಂಗ ವಿಚಾರ ಮಾಡಾಕತ್ತೀರಿ ಅಂತ ತಿಳ್ಕೊಂಡು ಕೇಳಿದ್ರೆ ನಮ್ಮ ಅಪ್ಪ ಬಿರಾದವ್ರು ಹೇಳಾಕತ್ತಿದ್ರು, ಎಲ್ರಿ ಅಜಾರ, ನಾವೇನು ಖರೀದಿಯನ್ನು ಮಾಡ್ಕೊಂಡಿರ್ತಾರಲ್ಲ ಗ್ರಾಹಕರು, ಎಲ್ಲಾ ಬಂದಿರತಕ್ಕಂತ ಹಣವನ್ನು ಬರೀ ನಾವೇ ಎಷ್ಟು ಉಪಯೋಗ ಮಾಡ್ಕೊಳ್ಳೋದಕ್ಕಿಂತ ನನ್ನಿಂದಲೂ ಕೂಡ ಒಂದಿಷ್ಟು ಸಮಾಜಕ್ಕೆ ಏನಾದರೂ ಕೊಡ್ಬೇಕನ್ನೋ ಕಾರಣಕ್ಕೋಸ್ಕರವಾಗಿ ಈ ಲಾಟಿ ಅನ್ನುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇನೆ ಅನ್ನುವಂಥ ಮಾತನ್ನ ಅಪ್ಪು ಬಿರಾದವ್ರು ಹೇಳುವಂತ ಮಾತು. ಯಾಕಂದ್ರೆ ಒಂದು ಗಾದೆ ಮಾತೈತೆ ನೋಡ್ರಿ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ. ನೀವು ಖರೀದಿ ಮಾಡಿರ್ತಕ್ಕಂಥ ಹಣದೊಳಗಡೆ ಅದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡುವುದರ ಮುಖಾಂತರವಾಗಿ ಈ ಭಾಗದಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಆ ನಿಟ್ಟಿನೊಳಗೆ ಇವೆಲ್ಲ ದಾನ ಧರ್ಮ ದಾಸೋಹ ಅನ್ನುವಂಥದ್ದು ನಮ್ಮ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು ಬಂದಿರತಕ್ಕಂಥ ಪರಂಪರೆ ಅನ್ನುವಂಥದ್ದು. ಆ ಕಾರಣಕ್ಕೋಸ್ಕರವಾಗಿ ಇವತ್ತಿನ ದಿವಸ ನಾವೆಲ್ಲ ಬಹಳಷ್ಟು ಕಡೆ ಹೇಳ್ತಿರ್ತೀವಿ, ಈ ಯಾಕೆ ಈ ಕಾರ್ಯಕ್ರಮಕ್ಕೆ ಸಾಧುಗಳನ್ನು ಮಹಾತ್ಮರನ್ನ ಯಾಕೆ ಕರೆಸಬೇಕು, ಮಹಾತ್ಮರನ್ನ ಕರೆಸಿ ಲಾಟರಿಯನ್ನು ಯಾಕೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಭಾರತ ದೇಶದೊಳಗೆ ನಾವೆಲ್ಲ ನೋಡ್ಕೊಂಡು ಬರ್ತೀವಿ. ಸನಾತನ ಹಿಂದೂ ಪರಂಪರೆ.
ಓಂ ಶ್ರೀ ಗುರುಭ್ಯೋ ನಮಃ. ಇವತ್ತಿನ ದಿವಸ ಅನಂತಪುರ ಗ್ರಾಮದಲ್ಲಿ ಬಿರಾದರ್ ಕಲೆಕ್ಷನ್ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಲಾಟರಿ ಸಮಾರಂಭದಲ್ಲಿ ನಾವು ಕೂಡ ಭಾಗವಹಿಸಿ ಲಾಟರಿಯಲ್ಲಿ ಆ ಪ್ರಥಮವಾಗಿ ಪಡೆದಿರ್ತಕ್ಕಂಥವರಿಗೆ ಚೀಟಿಯನ್ನು ಎತ್ತುವಂತ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ಎಲ್ಲ ಗ್ರಾಹಕರನ್ನ ಹಾಗೆ ಕೇಳಿದೆ, ಅವರೆಲ್ಲ ಹೇಳ್ತಾ ಇದ್ರು, ಅದವರ ಈ ಬಿರಾದರ್ ಕಲೆಕ್ಷನ್ ಸ್ಥಾಪನೆಗೊಂಡು ಇದೀಗ ಮೂರು ವರ್ಷ ಆಯಿತು. ಸ್ಥಾಪನೆ ಸಂದರ್ಭದೊಳಗೆ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರು ಆಗಮಿಸಿ ಇದನ್ನು ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥದ್ದು. ಅವರ ಆಶೀರ್ವಾದದ ಮೇರೆಗೆ ಈ ಭಾಗದೊಳಗೆ ಅವಾಗಿನ ಮೂರು ವರ್ಷದ ಹಿಂದ್ಗಡೆ ರಸ್ತೆ ವ್ಯವಸ್ಥೆ ಅಷ್ಟು ಪ್ರತ್ಯೇಕ ಸರಿ ಇರ್ತಿದ್ದಿಲ್ಲ. ಅಂತ ಸಂದರ್ಭದೊಳಗೆ ನಾವು ಏನಾದ್ರೂ ಮದುವೆ ಮುಂಜುವೆ ಕಾರ್ಯಕ್ರಮ ಮಾಡ್ಬೇಕಾಗಿತ್ತು ಅಂತಂದ್ರೆ ಇಲ್ಲಿಂದ ಇಪ್ಪತ್ಮೂರು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ದೂರ ಹೋಗ್ಬೇಕು. ಅಂದ್ರೆ ಗಡಿಭಾಗದೊಳಗಿರ್ತಕ್ಕಂಥ ಅನಂತಪುರ, ಇಲ್ಲಿಂದ ಪಕ್ಕಕ್ಕೆ ಹೋದ್ರೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಅಥಣಿ ಹೋಗ್ಬೇಕು, ಇಲ್ಲ ಮತ್ತೆ ಬೇರೆ ಬೇರೆ ಕಡೆ ಹೋಗ್ಬೇಕಾಗಿರುವಂತ ಸಂದರ್ಭದೊಳಗೆ ನಮ್ಮ ಅಪ್ಪು ಬಿರಾದರ್ ಅವರು ಇಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಈ ಬಟ್ಟೆ ಅಂಗಡಿಯನ್ನ ಹಾಕೋದ್ರ ಮುಖಾಂತರವಾಗಿ ನಮ್ಮ ಭಾಗದೊಳಗಿರ್ತಕ್ಕಂಥ ಎಲ್ಲ ಗ್ರಾಹಕರಿಗೆ ಕಳೆದ ಎರಡು ವರ್ಷ ಆಯಿತು ದೀಪಾವಳಿ, ಎರಡು ದೀಪಾವಳಿಗಳನ್ನು ಮಾಡಿದ್ರು. ಮೊದಲನೇ ದೀಪಾವಳಿಗೆ ಬಂದಿರತಕ್ಕಂಥ ಗ್ರಾಹಕರಿಗೆ ಸಣ್ಣ ಪುಟ್ಟ ವಸ್ತುಗಳನ್ನು ಕೊಟ್ಟು ಕಾರ್ಯಕ್ರಮವನ್ನು ಮಾಡ್ತಿದ್ರು. ಕಳೆದ ವರ್ಷವೂ ಸಹಿತ ಯಾರಾದ್ರೂ ಏನಾದ್ರೂ ಖರೀದಿ ಮಾಡಿದ್ರು ಅಂತಂದ್ರೆ ಅದ್ರ ತಕ್ಕ ಹಾಗೆ ಒಂದು ವಸ್ತುವನ್ನು ಕೂಡ ಕೊಡೋದ್ರ ಮುಖಾಂತರವಾಗಿ ಗ್ರಾಹಕರನ್ನು ತೃಪ್ತಿಯನ್ನು ಪಡಿಸ್ತಾ ಇದ್ರು. ಈ ವರ್ಷ ಒಂದಿಷ್ಟು ವಿಶೇಷವಾಗಿ ಏನಾದ್ರೂ ಮಾಡ್ಬೇಕು ಅಂತ ತಿಳ್ಕೊಂಡು ಅಪ್ಪು ಬಿರಾದರ್ ಅವರು ಇದು ಲಾಟ್ರಿ ವ್ಯವಸ್ಥೆಯನ್ನು ಮಾಡ್ಬೇಕಂತ ತಿಳ್ಕೊಂಡು ಪ್ರಥಮ ಬಹುಮಾನ ಒಂದು ಎಚ್ ಎಫ್ ಡಿಲಕ್ಸ್ ಬೈಕ್ ಅನ್ನು ಕೊಡುವುದ್ರ ಮುಖಾಂತರವಾಗಿ, ಎರಡನೇ ಬಹುಮಾನ ಎರಡೂವರೆ ಗ್ರಾಮ್ ಬಂಗಾರವನ್ನು ಕೊಡುವುದು, ಹೀಗೆ ಹತ್ತು ಒಟ್ಟು ಐಟಮ್ಗಳನ್ನು ನೀಡುವುದರ ಮುಖಾಂತರವಾಗಿ ಹತ್ತು ಬಹುಮಾನಗಳನ್ನ ಆಯ್ಕೆಯನ್ನು ಮಾಡಿದ್ರು. ಆ, ಕೇವಲ ಅನಂತಪುರ ಗ್ರಾಮದವರಷ್ಟೇ ಅಲ್ಲ, ನಾನು ಇವತ್ತಿನ ದಿವಸ ನೋಡಿದ ನೋಡಲಾಗಿ ಮಲಾಬಾದ್ ಆಗಿರ್ಬೋದು, ಕಿಳೆಗಾಂವ್ ಆಗಿರ್ಬೋದು, ಬೇವನೂರ್ ಆಗಿರ್ಬೋದು, ಹೀಗೆ ಸಾಕಷ್ಟು ಸುತ್ತಮುತ್ತ ಹಳ್ಳಿಗಳವರಿಗೂ ಕೂಡ ಈ ಲಾಟ್ರಿ ಅನ್ನುವಂಥದ್ದು ಭಾಗ್ಯ ದೊರಕಿ ಬಂದಿರತಕ್ಕಂಥದ್ದು. ಹೀಗೆ ಅಪ್ಪು ಅವರು ನಾನು ಆಗಲೇ ಮಾತಾಡ್ತಾ ಹೇಳ್ತಾ ಇದ್ದೆ, ಅಂದ್ರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವ ರೀತಿ ಒಳಗೆ ಬಂದಿರತಕ್ಕಂಥದ್ದು ಗ್ರಾಹಕರ ಹಣವನ್ನು ನಾನು ಎಷ್ಟೇ ಉಪಯೋಗ ಮಾಡ್ಕೊಳ್ಬಾರ್ದು, ಇದರೊಳಗೆ ಒಂದಿಷ್ಟು ಏನಾದ್ರೂ ಮಂದಿಗೆ ಜನರಿಗೆ ಉಪಯೋಗ ಆಗಲಿ ಅನ್ನುವಂಥದ್ದು ಅವ್ರಿಗೆ ಒಂದಿಷ್ಟು ದಾನ ಧರ್ಮದ ಮುಖಾಂತರವಾಗಿ ಇದನ್ನ ಲಾಟ್ರಿ ಅಷ್ಟೇ ಮಾಡ್ತಾ ಇಲ್ಲ. ಅವ್ರು ಹೇಳಿದ್ರು, ಎಲ್ಲ ಗ್ರಾಹಕರಂತ ಇದ್ರು, ನಮ್ಮ ಅಪ್ಪು ಬಿರಾದರ್ ಅವರು ಬರೀ ಇದು ಲಾಟ್ರಿ ಅಷ್ಟೇ ಮಾಡ್ತಾ ಇಲ್ಲ ಅವರ, ಪ್ರತಿ ಯುಗಾದಿಗೊಮ್ಮೆ ಇಲ್ಲಿಂದ ಏನು ಕಂಬಿ ಮಲ್ಲಯ್ಯನಿಗೆ ಶ್ರೀಶೈಲಕ್ಕೆ ಹೋಗ್ತಾರಲ್ಲ, ಹೋಗುವಂತ ಎಲ್ಲ ಯುವಕರಿಗೂ ಸಹಿತ ಟಿ ಶರ್ಟ್ ಕೊಡುವುದ್ರ ಮುಖಾಂತರವಾಗಿ ಬಟ್ಟೆ, ಟಿ ಶರ್ಟ್ ಮತ್ತು ಕ್ಯಾಪ್ ಅನ್ನು ಕೊಡೋದ್ರ ಮುಖಾಂತರವಾಗಿ ಬಟ್ಟೆ ದಾನವನ್ನು ಮಾಡ್ತಾ ಬಂದಿರತಕ್ಕಂಥದ್ದು. ಹೀಗೆ ವಸ್ತ್ರದಾನ, ಅನ್ನದಾನ, ಈ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಬಂದಿರತಕ್ಕಂಥ ಬಿರಾದರ ಕಲೆಕ್ಷನ್ ಅವರಿಗೆ ಇನ್ನೂ ಇದೇ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದುವಂತದ್ದನ್ನ ಭಗವಂತ ಅವರಿಗೆ ಕರುಣಿಸಲಿ ಅಂತ ತಿಳ್ಕೊಂಡು ನಾವು ಶುಭ ಹಾರೈಸ್ತೇವೆ.